3 ಕಿಲೋಮೀಟರ್ಸ್ ಫಸ್ಟ್ ವಾಕ್ ಇರುತ್ತೆ. ಸೊ ಅದಾದಮೇಲೆ ಬ್ಲೂಬೆರೀಸು ಮತ್ತು ಒಂದು ಗ್ರೇಪ್ ಫ್ರೂಟ್ ಜ್ಯೂಸ್ ಇರುತ್ತೆ. ಸೊ ಅದಾದಮೇಲೆ ಬ್ರೇಕ್ಫಾಸ್ಟು, ಬ್ರೇಕ್ಫಾಸ್ಟ್ ಆದಮೇಲೆ ವರ್ಕೌಟು. ಸಿ, ನೀವು ಚೆನ್ನಾಗಿ ಕಾಣಿಸ್ಬೇಕು, ಆರೋಗ್ಯವಾಗಿರಬೇಕು, ನಿಮ್ಮ ಹೆಲ್ತ್ ಚೆನ್ನಾಗಿರಬೇಕು, ನಿಮ್ಮ ರುಟೀನ್ ಚೆನ್ನಾಗಿರಬೇಕು ಅಂತ ಇದ್ದರೆ ನೀವು ದುಡ್ಡು ಖರ್ಚು ಮಾಡಬೇಕು, <laughs> ಮಾಡಲೇಬೇಕು.
ಮಾಡಲೇಬೇಕಾಗುತ್ತೆ. ನೀವು ತುಂಬ ಚೆನ್ನಾಗಿದ್ದೀರಾ ನೋಡೋಕ್ಕೆ. ಆ್ಯಂಡ್ ಬ್ಯೂಟಿ ಟಿಪ್ಸ್ಗಳನ್ನು ಕೇಳಿರ್ತಾರೆ ನಿಮ್ಮ ಜೊತೆ. ನೀವೊಂದು ಸಿಂಪಲ್ ಆಗಿ ನಮಗೆ ಸ್ವಲ್ಪ ಆರ್ಗ್ಯಾನಿಕ್ ಆಗಿ ಹೇಳೋದಾದರೆ, ಅಂದರೆ ಆರ್ಗ್ಯಾನಿಕ್ಕಿಂದ ಯಾವ ರೀತಿ ಫಿಟ್ನೆಸ್ ಮೇಂಟೈನ್ ಮಾಡ್ಬೋದು ಅಥವಾ ಬ್ಯೂಟಿ ಮೇಂಟೈನ್ ಮಾಡ್ಬೋದು ಅಂತ.
ಸಾಕಷ್ಟು ವೆಜಿಟೇಬಲ್ಸ್ ತಿನ್ನಿ, ಸೊಪ್ಪುಗಳನ್ನ ತಿನ್ನಿ ಮನೇಲಿ. ಅಂದರೆ ನಾನ್ ವೆಜಿಟೇರಿಯನ್ ಆದರೆ ಚಿಕನ್ ತಿನ್ನಿ. ಫ್ರೂಟ್ಸ್ ಎಲ್ಲ ಪರ್ಟಿಕ್ಯುಲರ್ ಫ್ರೂಟ್ಸ್ ಇದೆ, ಬ್ಲೂಬೆರಿ ಮತ್ತು ಏನು ಗ್ರೇಪ್ ಫ್ರೂಟು, ಅದ್ರ ಜೊತೇಲಿ ಪಪಾಯ, ಇದೆಲ್ಲ ತಿಂದಾಗ ಸ್ಕಿನ್ನು, ಹೇರು, ಥ್ರೋಟು, ಬಾಡಿ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ.
ನಿಮ್ಮ ರೊಟೀನ್ ಏನು ಮ್ಯಾಮ್?
ನನ್ನ ರುಟೀನ್ ಅಷ್ಟೇ. ನಾನು ಬೆಳಗ್ಗೆ ಎದ್ದಾಗ ಬ್ಲೂಬೆರೀಸ್ ತಿಂತೀನಿ, ವಾಕ್ ಮಾಡ್ತೀನಿ ಫಸ್ಟು. ವಾಕ್ ಆದಮೇಲೆ ಬ್ಲೂಬೆರೀಸ್.
ಎಷ್ಟು ಕಿಲೋಮೀಟರ್ ವಾಕ್ ಮಾಡ್ತೀರಾ?
ನಾನು 3 ಕಿಲೋಮೀಟರ್ಸ್ ವಾಕ್ ಮಾಡ್ತೀನಿ ಯೂಶ್ವಲಿ. 3 ಕಿಲೋಮೀಟರ್ಸ್ ಫಸ್ಟ್ ವಾಕ್ ಇರುತ್ತೆ. ಸೊ ಅದಾದಮೇಲೆ ಬ್ಲೂಬೆರೀಸು ಮತ್ತು ಒಂದು ಗ್ರೇಪ್ ಫ್ರೂಟ್ ಜ್ಯೂಸ್ ಇರುತ್ತೆ. ಸೊ ಅದಾದಮೇಲೆ ಬ್ರೇಕ್ಫಾಸ್ಟು, ಬ್ರೇಕ್ಫಾಸ್ಟ್ ಆದಮೇಲೆ ವರ್ಕೌಟು. ಸೊ ಬ್ರೇಕ್ಫಾಸ್ಟ್ ಎಲ್ಲ ತುಂಬ ಓಟ್ಸು, ಓಟ್ಸ್ ಜೊತೇಲಿ.
ಟೈಮಿಂಗ್ಸ್ ಏನಾದರೂ ಮೇಂಟೈನ್ ಮಾಡ್ತೀರಾ? ಇಷ್ಟು ಟೈಮಲ್ಲಿ ಆಗಲೇಬೇಕು?
ಒಂದು ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ, ಬಟ್ not to worry. ಅದಕ್ಕೇನು ನಾನು ತಲೆ ಕೆಡಿಸ್ಕೊಳ್ಳಲ್ಲ ಟೈಮಿಂಗ್ಸ್ ಬಗ್ಗೆ.
ಆ್ಯಂಡ್ ಈ ಒಂದು ಸೀರಿಯಲಲ್ಲಿ ನಿಮ್ಮ ಒಂದು ಕಾಸ್ಟ್ಯೂಮ್ ತುಂಬ ಚೆನ್ನಾಗಿದೆ. ಬಟ್ ನೀವು ನಿಮ್ಮ ಒಂದು ನೋಡಿದ Rajani ಅವರ ಬಗ್ಗೆ ಹೇಳೋದಾದರೆ, ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ನೀವು ಹಾಕೋ ಸೀರೆಗಳಿರ್ಬೋದು, ನೀವು ಹಾಕೋ ಡ್ರೆಸ್ಗಳು ತುಂಬ ಚೆನ್ನಾಗಿರುತ್ತೆ. ಸೊ ಮಂತ್ಲಿ ಎಷ್ಟು <laughs> ಕಾಸ್ಟ್ ಇರುತ್ತೆ ನಿಮ್ಮ ಡ್ರೆಸ್ಗಳಿಗೆ? ಎಷ್ಟು ಎಕ್ಸ್ಪೆನ್ಸ್ ಮಾಡ್ತೀರಾ?
ಸಿ, ಅದು ಮಾಡಲೇಬೇಕಲ್ಲ. ನಮಗೆ ಏನು ಗೊತ್ತಾ, ಅದೊಂದು.
ಅಂದರೆ ಅದು ಪ್ರಮೋಷನಿಂದ ಬರುತ್ತಾ ಅಥವಾ ನಿಮ್ಮ ಓನಿಂದ?
ಇಲ್ಲ ಇಲ್ಲಪ್ಪ, ನಾನು ಓನಾಗಿ ತೊಗೊಳ್ತೀನಿ, ಪ್ರಮೋಷನ್ನಿಂದ ಇಲ್ಲ. Because ನಾನು ಪ್ರಮೋಷನ್ನಿಂದ ನಾನು ಬಟ್ಟೆಗಳು ತೊಗೊಂಡು ಹಾಕ್ಕೊಳ್ಳೋದೇ ಇಲ್ಲ. ನಾನು ಓನಾಗಿ ಪರ್ಚೇಸ್ ಮಾಡ್ತೀನಿ. Because ನನಗೆ ನನ್ನ ಹೆಂಗೆ ಅಂದರೆ ಎಲ್ಲ ಕಡೆ ಹಾಕ್ಕೊಂಡಿರೋ ಥರದ್ದು ನೋಡಿ ನೋಡಿ ಬೇಜಾರಾಗಿರ್ತೀನಲ್ಲ, ಅದನ್ನು ಬಿಟ್ಟು ಬೇರೆ ಥರ ಹಾಕ್ಕೊಳ್ಬೇಕು ಅಂತ ಥಿಂಕ್ ಮಾಡೋಳು ನಾನು. ಸೊ ಹಾಗಾಗಿ ನಾನು ಬೇರೆ ಥರನೇ ಥಿಂಕ್ ಮಾಡಿ ತೊಗೊಳ್ತೀನಿ.
ಓಕೆ.
ಹಾಂ.
ಓವರಾಲ್ ನಿಮ್ಮ ಕಾಸ್ಟ್ಯೂಮು, ನಿಮ್ಮ ಮೇಕಪ್ ಎಲ್ಲ, ಜಿಮ್ ವರ್ಕೌಟ್ ಇರ್ಬೋದು, ಪ್ರೋಟೀನ್ಸ್ ಇರ್ಬೋದು, ಇದೆಲ್ಲ ಸೇರಿ ಎಷ್ಟಾಗ್ಬೋದು ಮಂತ್ಲಿ ಕಾಸ್ಟ್?
ಅಯ್ಯಯ್ಯೋ, ಕಾಸ್ಟ್ ಎಲ್ಲ ನಾವು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕಾಗಲ್ಲ. ರಿವೀಲ್ ಮಾಡೋಂಗೂ ಇಲ್ಲ. ಯಾಕಂದರೆ ಸಿ, ನೀವು ಚೆನ್ನಾಗಿ ಕಾಣಿಸ್ಬೇಕು, ಆರೋಗ್ಯವಾಗಿರಬೇಕು, ನಿಮ್ಮ ಹೆಲ್ತ್ ಚೆನ್ನಾಗಿರಬೇಕು, ನಿಮ್ಮ ರುಟೀನ್ ಚೆನ್ನಾಗಿರಬೇಕು ಅಂತ ಇದ್ದರೆ ನೀವು ದುಡ್ಡು ಖರ್ಚು ಮಾಡಬೇಕು, <laughs> ಮಾಡಲೇಬೇಕು.
ಮಾಡಲೇಬೇಕಾಗುತ್ತೆ.
ದುಡ್ಡು ಖರ್ಚು ಮಾಡಿಲ್ಲ ಅಂತಂದರೆ ಏನೂ ಆಗಲ್ಲ.
ದುಡ್ಡು ಖರ್ಚು ಮಾಡ್ದೇನೆ ಯಾವ ರೀತಿ ಮೇಂಟೈನ್ ಮಾಡ್ಬೋದು?
ಖಂಡಿತ ಆಗಲ್ಲ, ನೋ ವೇಸ್, ಚಾನ್ಸೇ ಇಲ್ಲ. Because ಎಲ್ಲ ನಾವು ಫುಡ್ಡು ತೊಗೊಳ್ಳೋ ಫುಡ್ಡೇ ನಮ್ಮದು ಕಾಸ್ಟ್ಲಿ ಇರುತ್ತೆ. ಸೊ ಹಾಗಾಗಿ ದುಡ್ಡು ಖರ್ಚು ಮಾಡಲೇಬೇಕು.